ಗಡ್ಬಡ್ಸಿ ನಾನ ಕಾಲೇಜ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕಾಲೇಜ್ಕ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಗಡ್ಬಡ್ಸಿ ನಾನ ಕಾಲೇಜ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಅಲ್ರಿ, ನಮ್ಮಪ್ಪ ಗೋರಿಗ ಹೊಂಟ, ಆದ್ರೂ ಬುದ್ಧು ಬರ್ಲಿಲ್ಲ. ಮನ್ಯಾಗ ಒಂದ್ ಮಗಳು ಅದಾಳ ಅಂತ 18 ವಯಸ್ಸು ತುಂಬ ಹರಾಕತ್ತಾವ್ರಿ. ಆದ್ರೂ ನಮ್ಮಪ್ಪ ನನ್ನ ಮದುವೆ ಮಾಡಾಕ ತಯಾರಲ್ರಿ. ಇನ್ನು ಬರ್ತಾ ನೋಡ್ರಿ ಕುಣ್ಕೊಂತ, ಸಾಕ್ ಸಾಕಾಗ ಹೋಗೈತ್ರಿ. ಯಾಕರ ಈ ಕಂಜಸನ ಹೊಟ್ಯಾಗ ನನ್ನ ದೇವ್ರ ಬಿಟ್ಟನ ಅಂತೀನಿ. ಅಲ್ರಿ, ಮದಿನ ಮಾಡವಲ್ಲ, ಏನ್ ಮಾಡ್ಬೇಕಂತೀನ್ರಿ ಅವ್ ನಮ್ಮ ಅಪ್ಪಗ.
ಯವ್ವ ಮಾಲಾ, ಮಾಲಾಶ್ರೀ ಎಲ್ಲಿ ಹೋಗಿ ಎಲ್ಲ ನಿನ್ನ ಅವನು ಇಲ್ಲೇ ಇದೆಯಾ?
ಹೇಳಯಪ್ಪ. ಹೌದಾ ಯಪ್ಪ? ಏ ಯಪ್ಪ, ನನಗ್ ಮಾಡ್ತಿಲ್ಲ ಹೇಳೋ ಯಪ್ಪ.
ಏನು ಏನು ಮಾಡುದು ಯವ್ವ?
ಏ ನಿಮ್ಮವನ ಮದ್ವಿ ಮಾಡೋ ಯಪ್ಪ, ಮದ್ವಿ ಮಾಡು. ಅಲ್ಲ ನಿಂದ್ರ ಒಂದ್ ಸ್ವಲ್ಪ.
ಮಾಂಗ್ಯಾಳ ನಿನ್ನ ಅವನ
ಅಲ್ಲ, ನನ್ನ ಗೆಳತಿಯರು 3-4 ಮಕ್ಳು ಹಡದ್ರು, ನಂದಿನ್ನೂ ಮದ್ವಿನೇ ಆಗಿಲ್ಲ ನೋಡು. ಒಟ್ಟು ನೀನ್ ನನ್ನ ಮದ್ವಿ ಮಾಡ್ತಿಲ್ಲ ಹೇಳು, ಇಲ್ಲ ಅಂದ್ರ ಇಲ್ಲಿ ಕುಂತವ್ರನ್ನ ಯಾರನ್ನೊಬ್ರನ್ನ ಮದ್ವೆ ಆಗ್ಬಿಡ್ತೀನಿ.
ನೀ
ನನಗೇನ್ ತಯಾರಾದಾರ ಯಾರದಿರಪ್ಪ ನನ್ನ ಮದ್ವೆ ಆದವ್ರು ನೋಡ್ಗ.
ಯವ್ವ ಮಗಳೇ, ನೀ ಏನಾದ್ರೂ ಬದ್ದಲ್ ಚಿಂತೆ ಮಾಡಕ್ ಹೋಗ್ಬೇಡವ. ಅಲ್ಲಿ ಅದನ್ನೆಲ್ಲ ಮನ್ಯಾಗ ಹಳೆಯ ಚಂದ್ರು ಅವನು ಮದುವೆ ಮಾಡಿದ್ರಾಯ್ತು.
ಏ ಅಪ್ಪ, ಅವ ಬ್ಯಾಡ, ಅವ ತದಲ್ ಚಂದ್ರಿ ಅದಾನ.
ಏ ನಿನ್ನವನ ನಾಳೆ ಮದುವೆ ಆಗಿ ಗಂಡಾಗ ಅವನ.
ಬ್ಯಾಡ ಯಪ್ಪ, ಅವ ತದಲಿ ಅದಾನ ಯಪ್ಪ. ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರಿ ಮುದಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರಿ ಮುದಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಲಿಗಿಲಿ ಹುಡುಗಿ ಗಿಚ್ಚು ಗಿಚ್ಚು ಗಿಲಿಗಿಲಿ, ನಿನ್ನೆ ಪ್ರೀತಿಸಿ ಮದುವೆ ಆಗುವೆ ಅಂತ ಹೇಳ್ಯಾಳ. ಗಿಚ್ಚು ಗಿಲಿಗಿಲಿ ಹುಡುಗಿ ಗಿಚ್ಚು ಗಿಚ್ಚು ಗಿಲಿಗಿಲಿ.
ಮಾಮ, ಅವು ಹಳಿಯದು, ಈಗ ಹೊಸದ ಆಡಿಸ್ತೀನಿ, ಟ್ರೆಂಡಿಂಗ್ ಟ್ರೆಂಡಿಂಗ್ ಜಾಡಿಸ್ತೀನಿ ಕೇಳ. ಜಾಡಿಸಲೇನಾ? ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡೂರಾಗ ಕಡದರ ಕಡಲಿ ತರತನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ.
ಕುಣಿತಾಳೋ ಈಕೆ ಕುಣಿತಾಳೋ, ನೆಲಕ ಕಾಲ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ, ಕುಣಿತಾಳೋ ಈಕೆ ಕುಣಿತಾಳೋ, ನೆಲಕ ಕಾಲ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಮಾಮ, ಅದೇ ನಾ ಜಾಡಿಸ್ತೀನಿ ಕೇಳೀಗ. ಬುಲ ಬುಲ್ಲ ಬುಲ ಬುಲ್ಲ, ನೀನ ನನ್ನ ಬುಲ ಬುಲ್ಲ, ಬುಲ ಬುಲ್ಲ ಬುಲ ಬುಲ್ಲ, ನೀನ ನನ್ನ ಬುಲ ಬುಲ್ಲ, ಬಿಡಲೆಂಗ ಬಿಡಲೆಂಗ, ನಿನ್ನ ನಾ ಹೆಂಗ ಬಿಡಲೆಂಗ, ಬಿಡಲೆಂಗ ಬಿಡಲೆಂಗ, ನಿನ್ನ ನಾ ಹೆಂಗ.
ತೂ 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 ತಂದಿ ಮಗಳು ಕೂಡಿ ನಾ ನಿಂತೀರಿ, ನಿಮ್ಮಿಬ್ಬರಿಗೂ ನಾ ಮಾಡ್ತೀನಿ. ನಮಸ್ಕಾರ ರೀ.
ಮಾಮಾರ, ನಾನು ನಿಮಗ್ ಮಾಡ್ತೀನಿ ನಮಸ್ಕಾರ.
ಅಲ್ಲ ಬಂದು ನೋಡಿ ಅವನ ಅವನ ಗೌಡ್ ಬಂದಂಗ, ತೊನ್ಸಾಳ ಗೌಡ್ ಬಂದಂಗ.
ಏ ಅಪ್ಪ, ಪಾಪವ ತಂದಿ ಮಕ್ಕಳು ಅಂತಾನೆ, ಯಾಕಡೆ ಕೇಳಿಸ್ಕೋತ ನಿಮ್ಮವನ.
ಅದನ್ನ ಮಲ ನಾನು ಕಂಡ್ರೆ ನಿನಗೆ ಯಾಕಷ್ಟು ಉಕ್ಕಿ ಹರಿತೈತಿ ಅಂತೀನಿ.
ತಂದಿ ಮಕ್ಕಳು.
ಏನದ ಮಾಮ ಹರಿಯುವುದು?
ಅದನ್ನ ಹುಡುಗಿ ಪ್ರೀತಿ.
ಮಾಮ, ನೀ ನೋಡ್ರ ನಂಗ ಹಂಗಾಗುತ್ತ ಮಾಮ.
ನಂಗೆ ನೋಡಿದ್ರೆ ಭಾಳ ಮಂದಿಗೆ ಹಂಗ ಆತದ.
ಹೌದನಾ?
ಆಯ್ತು ಬಿಡಪ್ಪ ಚಂದ್ರು. ನೋಡು ತಂಗಿ, ನಾ ಹೇಳ್ತೀನಿ ಕೇಳು, ನಾ ಇನ್ನು ಹೋಗ್ತೀನಿ ಆಯ್ತಿಲ್ಲ.
ಹೇಳಪ್ಪ.
ಹೊಸದಾಗಿ ಹಳೆ ಬಮ್ಮ ಬಂದನ ತಿಳಿದು ಹೆಗಲ ಮ್ಯಾಗ ಕೈ ಹಾಕೊಂಡು ತಿರುಗಾಡಕ್ಕೆ ಹೋಗ್ಬೇಡ, ತಿಳಿತಿಲ್ಲ?
ಇಲ್ಲಪ್ಪ, ಅಳತಿ ಕೊಟ್ಟು ಬಂದ್ಬಿಡ್ತೀನಿ.
ಲಗುನ ಬಂದ್ಬಿಡು.
ಆಯ್ತಪ್ಪ. ಅಲ್ರಿ, ನಮ್ಮ ಅಪ್ಪಂತೂ ಹೋದ, ಹಂಗಾದ್ರ ಲಘುನ ತಾಳಿ ಕಟ್ತೀರೇನ್ ನನ್ನ?
ಹೋಗಲೇ ಮಾವ, ನೀ ನೀ ಕೊಡೋದ ಅರ್ಧ ಮೀಟ್ರ್ ಅರ್ಬಿ ಕೊಟ್ಟಿ, ಅದ್ರಾಗ ಈ ಮಂಗಿಗೊಂದು ಚಡ್ಡಿ ಅಂತ, ಈ ಜಿಟ್ಟಿ ಅಂತ ಒಂದು ಲಂಗ ಅಂತ. ಹೋಗ ಮಾವ.
ಹಂಗ ಮಾಡಕ್ ಹೋಗ್ಬೇಡ ಮಾಮ, ಹ್ಯಾಂಗ್ರ ಮಾಡ ಅಡ್ಜಸ್ಟ್ ಮಾಡ. ನಾ ಏನ್ ಭಾಳ ಸೊಟ್ಟಾಗಿದ್ದೀನಿ ಅಂತ ದಮ್ ಇಲ್ಲ.
ನೋಡ್ಮಲ, ನಿಂದ ಎಷ್ಟು ಉದ್ದೈತಿ ಎಷ್ಟು ಅಗಲೈತಿ ಅನ್ನೋದು ನಾನು ನೀನು ಸಣ್ಣವರಿದ್ದಾಗ ಗಂಡ ಹೆಂಡತಿಯಾಗ ಆಡ್ತಿದ್ವಲ್ಲ, ಅವಾಗ ನೋಡಿನ ನಿಂದ ಇಷ್ಟ ಐತಿ ಅಂತ.
ಹೇಳ ಮಾಮ. ಹೌದು ಮಾಮ, ಮಾಮ, ಅವಾಗ ನಾ ಸಣ್ಣಕ್ಕಿದ್ದ, ಈಗ ದೊಡ್ಡೇಕಾಗಿನಿ. ಅವಾಗಿನ ಅಳತಿ ಈಗಿನ ಅಳತಿ ನಿನಗೇನು ಗೊತ್ತಾ? ಈಗ ನಂದು ದೊಡ್ಡದಾಗೈತಲ್ಲ, ಈಗ ನಿನಗೆ ಹೆಂಗ್ ಗೊತ್ತಿರ್ಬೇಕ ಮಾಮ ದೊಡ್ಡಕ್ಕಾಗಿನ ಈಗ?
ಮತ್ತ ಮತ್ತ ಹಂಗಾದ್ರ ಮಾಡ್ಲೆ ನಿನ್ನ
ಏನ ಮಾಮ?
ಅದನ ಹುಡ್ಗಿ ಅಳ್ತೀನ
ಹೌದಾ ಮಾಮ, ನೀ ಮಾಡಕ್ ತಡಿ ಇದ್ದಂದ್ರ ನಾನು ಮಾಡಿಸ್ಕೊಳಕ್ ರೆಡಿನ ಇದ್ದೀನ ಮಾಮ. ಅಂದ್ರ ಮಾಡ್ತೇನ ಅಂದ್ರ ತಗೋ ಮಾಪ ಅಂದ್ರ ನಮ್ಮ ಅಪ್ಪಂತ ಹೋದ. ಹಂಗಾದ್ರ ಲಘುನ ತಾಳಿ ಕಟ್ತೇನ ನನ್ನ.
ನೋಡ್ ಹುಡುಗಿ, ಈ ನಾವು ಊರಾನ್ ಹುಡುಗೂರ ಭಾಳ ಅಂದ್ರ ಭಾಳ ಕೆಟ್ಟ ಹೋಗ್ಯಾವ.
ಹೌದಾ
ತಗೊಳದಕ್ಕ ಎಷ್ಟು ಕೊಡ್ತಿ ಅಂತ ಕೇಳಿ ಕೈ ಇಡ್ತಾವ.
ಮಾಮ? ಅಂತ ಹುಡುಗಿ ನಾ ಇಲ್ಲ. ಕೈ ಇಡ್ತೀನಿ ಅಂದ್ರ ಬಂದ್ರ ಅವ್ರದ್ದು ಕಿತ್ತಿ ಅವ್ರ ಕೈಯ ಕೊಡ್ತೀನಿ.
ಏನದು ಕಿತ್ತಿ ಕೈಯ ಕೊಡೋದು?
ಅವ್ರ ಬಾಯಿ ಒಳಗಿನ ಹಲ್ಲ.
ಹಂಗ ಹುಡುಗಿ, ನಾನು ಬಿಟ್ಟು ನಿನ್ನ ಕೈ ಹಿಡಿಯಾವ ಯಾವ ಮಗ ಹನ?
ಯಾರೂನು ಇಲ್ಲ.
ಬಾರೇ ನನ್ನ ಚಿನ್ನ.
ಹೌದಾ ಬಾರ ನನ್ನ ಮಾಮ? ಹಂಗಾರ ಇದ ಹುರುಪನೆ ಹೊಡಿ ಒಂದು ಗಿಚ್ಚು ಗಿಲಿ ಗಿಲಿ.
ಗೆಚ್ಚಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ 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 ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ. ಹುಡುಗಿ ನಮ್ಮೂರ ಜಾತ್ರಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಲಾ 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 ಲಾ.
ಮಾಮ, ಹಂಗಾರ ಹೋಗೋಣ ನಡಿ ಅಂದ್ರ. ಹೋಗೋಣನ?
ಹೋಗೋಣ.
ನಡಿ ಅಂದ್ರ.
ನಡಿ ಮತ್ತೆ.